ಮುಂಗಾರು ಮಳೆಗೆ ಹದಿನೆಂಟು ತುಂಬಿದ ಸಂಭ್ರಮ ತಮ್ಮೆಲ್ಲರ ಪಾತ್ರ ತುಂಬಾ ದೊಡ್ಡದು ಮುಂಗಾರು ಮಳೆಯ ಇಷ್ಟು ದಿನದ ಜರ್ನಿ ಹದಿನೆಂಟು ವರ್ಷ ಆಯ್ತು ಅಂತ ನಮ್ಗೆ ಯಾರಿಗೂ ಅನ್ಸೋದೇ ಇಲ್ಲ ಆ ಅದೇ ತಂಡದ ಇನ್ನೊಂದು ಕೊಡುಗೆ ಇದು ಅದರ ಹುಟ್ಟಿದ ಹಬ್ಬದ ದಿನ ನನ್ನ ಇಷ್ಟದ ಆಪ್ತ ಮಿತ್ರ ಸಂಗೀತ ನಿರ್ದೇಶಕ ಹರಿಕೃಷ್ಣ ಅವರ ಈ ಹಾಡು ಬಿಡ್ತಾ ಇರೋದು ನನಗೆ ಸಿಕ್ಕಾಪಟ್ಟೆ ಖುಷಿ ಸಮಾಚಾರ ಇದಕ್ಕೆ ಈ ತಂಡಕ್ಕೆ ಹೊಸ ಸೇರ್ಪಡೆ ಸಂಜೀತ್ ಈ ಹಾಡು ಮೊದ್ಲಿಗೆ ನಾನು ಯೋಚನೆ ಮಾಡಿದ್ದು ಶ್ರೀತ ಕೃಷ್ಣಪ್ಪ ಅವರ ತೋಟದ ಮನೆಯಲ್ಲಿ ಅದನ್ನ ಬರೆದು ಅದರ ಸಿಚುವೇಶನ್ಸ್ ಎಲ್ಲ ರೀಡಿಂಗ್ ಕೊಡ್ತಾ ಇದ್ದೆ ಅವತ್ತು ಗಂಗಾಧರ್ ಮತ್ತೆ ಪ್ರತಾಪ್ ಈತಾಪೆ ಇಬ್ರು ಇದ್ದರು ಇವರು ರಾಶಿಕಾ ಶೆಟ್ಟರು ಕ್ರಿಕೆಟರ್ ಈ ಫಿಲ್ಮ್ ಅಲ್ಲಿ ಕ್ರಿಕೆಟ್ ಅಭ್ಯಾಸ ಮಾಡಿ ಆಡಿದ್ದಾರೆ ತುಂಬಾ ಬರಲ್ಲ ಒಂದು ಸಿನ್ ಪೋರ್ಷನ್ ಇವ್ರು ಹೊಡದ್ ಬಾಲು ಇವ್ ತಲೆಗ್ ಬಿದ್ದು ಇವ್ರಿಬ್ರ ಮಧ್ಯೆ ಆರ್ ತಿಂಗಳು ಗ್ಯಾಪ್ ಆಗುತ್ತೆ ಒಬ್ಬರಿಗೊಬ್ರು ಸಿಗಲ್ಲ ಅಂತ ನನ್ನ ಸಿಚುವೇಶನ್ ಹೇಳಿದೆ ಗಂಗಣ್ಣ ಕೇಳಿದ್ರೆ ಆರ್ ತಿಂಗಳು ಏನ್ ಮಾಡ್ತಾನೆ ಸರ್ ಅವನು ಪ್ರತಾಪ್ ಹೇಳಿದ್ರ ಒಬ್ಬ ಹುಡುಗ ಏನ್ ಮಾಡ್ತಾನೆ ಗುರು ಆರ್ ತಿಂಗಳು ಗೊತ್ತಾಯ್ತು ಬಿಡಿ ಅಂತಂದ್ರು ಇವನ್ ಎಲ್ಲದಕ್ಕೂ ವಾಟ್ ಅಂದ ಕೂತಿದ್ದ ವಾಟ್ ಹ ಈ ತಲೆಮಾರುಗಳು ಭಾರಿ ಮಜಾ ತಗೊಂಡು ಮಾಡದಂತ ಮೊಟ್ಟ ಮೊದಲನೇ ಹಾಡು ಇದನ್ನ ಹರಿ ಅವರು ಕಂಪೋಸ್ ಮಾಡಿದ್ದು ನಮ್ಮ ಮನೆ ಮೇಲಿನ ಒಂದು ಪುಟ್ಟ ಆಫೀಸಲ್ಲಿ ಅದು ಎಷ್ಟು ಹೃದಯದಿಂದ ಹಾಡಿದ್ರು ನನಗೆ ಇವತ್ತಿಗೂ ಅದು ಕಿವಿಲ್ ಇದೆ ಆ ಸ್ವರದ ತಲೆ ಮೇಲೆ ನಿಂತು ಅಕ್ಷರನ ಹೇಳೋದನ್ನ ಗಾಯನ ಅಂತಾರೆ ಹರಿ ಅದು ಅವ್ರದ್ದು ಅವ್ರದ್ದು ಸಂಗೀತದ ಭಾಷೆ ತುಂಬ ಜನಕ್ಕೆ ಗೊತ್ತಿಲ್ಲ ನಾನು ಹತ್ತಿರದಿಂದ ಕೇಳಿದ್ದೀನಿ ಅಥ್ ಸ್ನೇಹಿತನಾಗಿ ಅಲ್ಲದೆ ಎಂಥ ದೊಡ್ಡ ಸಂಗೀತಜ್ಞ ಅನ್ನೋದು ಹತ್ತಿರದಿಂದ ನೋಡ್ದೋ ನಾನು ಅವರು ಬೇರಿಕೇಡ್ ಬಂದು ಈ ಹಾಡಿಗೆ ಚಾಲನೆ ಕೊಟ್ಟು ಸಂಜಿ ತಾತ ಹೊರಟು ನಿಂತಿದ್ದಾನೆ ಎಲ್ಲಿಗೂ ಹೋಗಬೇಕಂತೆ ಮುಂಬೈನಲ್ಲಿ ವಿಪರೀತ ಬ್ಯುಸಿ ಆತ ಆತ ಒಂದು ನಾಲ್ಕು ಸಾಲ ಹಾಡಬೇಕಾಗಿ